ಶರಣಂ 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 ದೇವಿ ಕೃಪಾಕರೇ, ಕರುಣಿಸುವನವರ ತಾಯಿ ದೇವಿ ಶ್ರೀ ಗೌರಿ, ಕರುಣಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸುವನವರ ತಾಯಿ ದೇವಿ ಶ್ರೀ ಗೌರಿ, ಕರುಣಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ಕಣ್ತೆರೆದು ತಾಯಿ ಶ್ರೀ ಗೌರಿ, ಕರುಣೆಯ ಕಣ್ತೆರೆದು ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಹಸಿರನ ತೋರಮ್ಮ, ರೈತರ ಬಾಳಿಗೆ ನೀ ಹಸಿರನ ತೋರಮ್ಮ, ಕರುಣೆಯ ಕಣ್ತೆರೆದು ತಾಯಿ ಶ್ರೀ ಗೌರಿ, ಕರುಣೆಯ ಕಣ್ತೆರೆದು ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ಜಗದಂಬ ತಾಯಿ, ಹುಲಿಗೆಮ್ಮ ದೇವಿ, ಭಕ್ತಿಯಿಂದ ನಿನ್ನ ಸನ್ನಿಧಾನಕ್ಕೆ ಬಂದವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡುವ ಮಹಾತಾಯಿಯೇ ನೀ. ಹೌದು ರೀ, ನೋಡಿ, ಗುಣವಂತ ನನ್ನ ಗಂಡ, ಬಂಗಾರದಂತ ನನ್ನ ಗಂಡ. ಆ ದೇವರಿಗಿಂತ ಹೆಚ್ಚಾಗಿ ನನ್ನ ಗಂಡ ನನ್ನ ಪಕ್ಕದಲ್ಲಿರ್ಬೇಕಾದ್ರೆ ನಿಮಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡೋ ದೇವ ಅನ್ನುವ ವರವನ್ನು ಬಿಟ್ಟು ಆ ದೇವರ ಹತ್ರ ನನ್ನ ಬೇರೆ ವರ ಯಾವುದನ್ನು ಕೇಳಿಕೊಳ್ಳಲಿ ನೀವೇ ಹೇಳಿ.
ಸುವರ್ಣ, ನನ್ನಂಥವನನ್ನು ಗುಣವಂತ ಅಂತ ತಿಳಿದುಕೊಂಡಿರುವುದು ಅದು ನನ್ನ ಅದೃಷ್ಟ, ಅದು ನಿನ್ನ ದೊಡ್ಡತನ. ನೂರಾರು ಆಸೆ ಆಕಾಂಕ್ಷೆಗಳನ್ನೊತ್ತು ತವರು ತೊರೆದು ಗಂಡನ ಮನೆಗೆ ಬಂದಿರುವ ನಿನಗೆ ಸದಾಕಾಲ ಪ್ರೀತಿಯನ್ನೇ ಧಾರೆ ಎರೆಯದೆ ಯಾವಾಗಲೂ ತಮ್ಮಂದಿರಿಗಾಗಿ ಹಗಲು ಇರುಳು ದುಡಿಮೆಯ ಬೆನ್ನು ಹತ್ತಿದರು ಒಂದು ದಿನವಾದರೂ ಕೋಪಿಸಿಕೊಳ್ಳದ ನೀನು ಸದಾ ನಗು ನಗುತ್ತ ನಿಂತಿರುವ ನಗುವ ನಕ್ಷತ್ರ ನೀನು. ನಿನ್ನಂಥವಳು ನನ್ನ ಶ್ರೀಮಂತಿಯಾಗಿ ಸಿಕ್ಕಿದ್ದು ನನ್ನ ಪುಣ್ಯ ಅಲ್ಲವೇ ಸುವರ್ಣ?
ಅಯ್ಯಯ್ಯೋ, ಹಾಗೆಲ್ಲ ಮಾತಾಡಬೇಡಿ. ನೋಡಿ, ಹೆಣ್ಣು ಆದವಳು ಮದುವೆ ಆದ ಮೇಲೆ ತವರ ಮನೆಯನ್ನು ತೊರೆದು ಗಂಡನ ಮನೆಗೆ ಬಂದ ಮೇಲೆ ಅವಳ ಪಾಲಿಗೆ ಗಂಡನೇ ಸ್ವರ್ಗ, ಅವರೇ ಸರ್ವಸ್ವ ಎಂದು ಬಾಳುವುದು ಹೆಣ್ಣಿನ ಧರ್ಮ. ನೋಡಿ, ತಮ್ಮನೆಗಾಗಿ ನನ್ನನ್ನು ವಿಚಾರಿಸುತ್ತಿಲ್ಲ ಅಂತ ನಾನು ಯಾವತ್ತೂ ಭಾವನೆ ಮಾಡಿಕೊಂಡಿಲ್ಲ ರೀ. ಅಂತ ಭಾವನೆ ಯಾವತ್ತೂ ನನ್ನಲ್ಲಿ ಬಂದಿಲ್ಲ. ಆದರೆ ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ದುಡಿದರೂ ಕೂಡ ವಿದ್ಯಾವಂತನಾಗೋದಕ್ಕೆ ಓದಿ ಓದೋದಕ್ಕೆ ದುಡ್ಡು ಖರ್ಚು ಮಾಡಿ ಒಬ್ಬ ತಮ್ಮ ದುಡ್ಡು ದುಡ್ಡು ಅಂತ ನಿಮಗೆ ಎಷ್ಟೊಂದು ಕಾಡ್ತಾ ಇದ್ದಾನೆ. ಇನ್ನೊಬ್ಬ ತಮ್ಮ ದುಷ್ಟ ಚಟಕ್ಕೆ ಸಹವಾಸ ಮಾಡಿ ಊರು ತುಂಬದೆಲ್ಲ ಕಂಡ ಕಂಡ ಸಾಲ ಮಾಡಿ ಆ ಸಾಲಗಾರರು ಬಂದು ನಿಮ್ಮನ್ನು ಪೀಡಿಸ್ತಾ ಇದ್ದಾರೆ.
ಅಷ್ಟೆಲ್ಲ ಕಷ್ಟ ಇದ್ರೂ ಕೂಡ ಅದನ್ನೆಲ್ಲ ಸಹಿಸಿಕೊಂಡು ಸಹನೆ ಮೂರ್ತಿಯಾಗಿ ಶಾಂತತೆಯಿಂದ ಎಲ್ಲನೂ ನಿಭಾಯಿಸ್ತೀರಲ್ಲ. ಹೇಳಿ, ನಿಮ್ಮಂತೆ ಶಾಂತತೆ ಗುಣ ಇರುವ ಪತಿ ಎಷ್ಟು ಮಕ್ಕಳಿಗೆ ಸಿಗಲು ಸಾಧ್ಯ ನೀವೇ ಹೇಳಿ?
ನಿನ್ನ ಮಾತು ಸತ್ಯ ಸುವರ್ಣ. ಪ್ರಶಾಂತನಿಗೆ ಇರುವ ಒಳ್ಳೆಯ ಗುಣ ನಡತೆ ನಮ್ಮ ಪ್ರಕಾಶನಿಗೆ ಇಲ್ಲವಲ್ಲ ಅಂತ ಆಲೋಚಿಸುತ್ತಿದ್ದೆ. ಅಷ್ಟು ಬಿಟ್ಟರೆ ನನಗೆ ಮತ್ತಾವ ಚಿಂತೆನೂ ಇಲ್ಲ. ಪ್ರಕಾಶನಿಗೆ ವಿದ್ಯೆ ಹತ್ತಲಿಲ್ಲ, ಹೊಲದಲ್ಲಿ ಕೆಲಸ ಮಾಡಿಕೊಂಡು ಆಸರಿಯಾಗುತ್ತಾನೆ ಅಂದುಕೊಂಡಿದ್ದೆ. ಆದರೆ ಅವನು ಗೆಳೆಯರ ಸಹವಾಸ ದೋಷದಿಂದ ದುಶ್ಚಟಗಳಿಗೆ ದಾಸನಾಗಿದ್ದಾನೆ. ಅವನಿಗೊಂದು ಮದುವೆ ಮಾಡಿದರೆ ಸರಿ ಹೋಗುತ್ತಾನೆ ಅಂದುಕೊಂಡೆ. ಆದರೆ ಅವನಿಗೆ ಕನ್ಯೆ ಕೊಡಲು ಹೆಣ್ಣು ಹೆತ್ತವರು ಮುಂದೆ ಬರುತ್ತಾ ಇಲ್ಲ. ಹೇಗ ಒಂದು ನಮ್ಮ ಹಳೆಯ ಸಂಬಂಧಿಕರಾದ ಅತ್ತೆ ಮಾವಂದಿರಲ್ಲಿ ವಿಚಾರಿಸಿ ಮದುವೆಗೆ ಒಪ್ಪಿಸಿ ತಯಾರಿ ನಡೆಸಿದರೆ ಅದಕ್ಕೂ ಒಪ್ಪಿಗೆ ಕೊಡಲಿಲ್ಲ ಪ್ರಕಾಶ. ನನಗೆ ಅರ್ಥವಾಗದ ಯಕ್ಷ ಪ್ರಶ್ನೆಯಾಗಿದ್ದಾನೆ ಆ ನಮ್ಮ ಪ್ರಕಾಶ.
ಸ್ವಾಮಿ, ಹೋಗ್ಲಿ ಬಿಡಿ ಸ್ವಾಮಿ, ಅದರ ಬಗ್ಗೆ ಯೋಚನೆ ಮಾಡಬೇಡಿ. ಆ ಹುಲಿಗೆಮ್ಮ ತಾಯಿ ಎಂದಿಲ್ಲ ನಾಳೆ ಆ ನಿನ್ನ ತಮ್ಮನಿಗೆ ಒಳ್ಳೆ ಸಮೃದ್ಧಿಯನ್ನು ಕೊಟ್ಟು ಕಾಪಾಡೇ ಕಾಪಾಡುತ್ತಾಳೆ ಅನ್ನೋ ಭರವಸೆ ನನಗಿದೆ. ಇನ್ನು ಪ್ರಶಾಂತನು ವಿದ್ಯಾವಂತನಾಗಿದ್ದಾನೆ. ಆ ವಿದ್ಯೆಗೆ ತಕ್ಕಾಗೆ ಒಂದು ನೌಕರಿ ದೊರಕಿಬಿಟ್ರೆ ಸಾಕು, ನಿಮಗೂ ಸ್ವಲ್ಪ ನೆಮ್ಮದಿ ಸಿಕ್ಕಷ್ಟು ಸಂತೋಷವಾಗುತ್ತೆ ಅಲ್ವೇನ್ರಿ?
ಅಷ್ಟೇ ಅಲ್ಲ ಸುವರ್ಣ, ಅವನ ನೆಮ್ಮದಿಯು ಕೆಡಬಾರದೆಂದು ನಮ್ಮ ಹೊಲದ ಕೆಲಸದ ಜೊತೆಗೆ ಅಕ್ಕಪಕ್ಕದ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ಅವನನ್ನು ಶಾಲೆ ಕಲಿಸಿದ್ದೇನೆ. ಈ ನನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲೆಂದು ಆ ನನ್ನ ತಂದೆ ಗರುಡೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ.
ಸಿಕ್ಕೇ ಸಿಗುತ್ತೆ ಸ್ವಾಮಿ, ಇಂದಿಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಅದ್ರ ಬಗ್ಗೆ ನೀವು ಯಾವತ್ತೂ ಯೋಚನೆ ಮಾಡಬೇಡಿ. ಯಾಕಂದ್ರೆ ಆ ದೇವರನ್ನು ನಂಬಿ ನಡೆದವರಿಗೆ ಆ ದೇವರು ಯಾವತ್ತೂ ಕೈ ಬಿಡುವುದಿಲ್ಲ. ನೋಡಿ, ಯಾವಾಗ ಊಟ ಮಾಡ್ತಿರೋ ಯಾವಾಗ ಬಿಡ್ತಿರೋ ಒಂದು ಗೊತ್ತಾಗ್ತಿಲ್ಲ. ಇವತ್ತಾದರೂ ಸರಿಯಾದ ಹೊತ್ತಿಗೆ ಊಟ ಮಾಡುವರಂತೆ ಬನ್ನಿ.
ಸುವರ್ಣ ಸುವರ್ಣ, ಬೆಳಿಗ್ಗೆಯಿಂದಲೂ ಸೋನೆ ಮಳೆ ಬಿಟ್ಟು ಬಿಡದೆ ಸುರಿಯುತ್ತಿದೆ. ಇವತ್ತು ಅದಾವ ಕೆಲಸವೂ ಇಲ್ಲದಾಗಿದೆ. ಬಹುದಿನಗಳ ನಂತರ ನನಗೆ ಬಿಡುವು ಸಿಕ್ಕಿದೆ. ಊಟದಕ್ಕಿಂತ ಜೊತೆಗೆ ಮೊದಲು ನನ್ನ ಶ್ರೀಮತಿಯೊಂದಿಗೆ ಶೃಂಗಾರದ ಸರಸ ಸಲ್ಲಾಪವಾಡಬೇಕೆನ್ನುವುದೇ ನನ್ನ ಆಸೆ.
ಏನ್ರಿ ನೀವು? ಅಲ್ಲ ರೀ, ಹೊಟ್ಟೆ ತುಂಬ ಊಟ ಮಾಡ್ರಿ, ಕಣ್ತುಂಬ ನಿದ್ದೆ ಮಾಡು ಅಂತ ನಾನು ಹೇಳಿದ್ರೆ ಇಂಥ ಸಮಯದಲ್ಲಿ ನಿಮ್ಗೆ ಹಾಡಿನ ಚಿಂತೆನಾ? ಸರಿ ಬಿಡಿ, ಯಾಕಂದ್ರೆ ಎಷ್ಟಾಗ್ಲಿ ನೀವು ನನ್ನ ಗುಣವಂತ ನನ್ನ ಗಂಡ. ಗುಣವಂತ ಗಂಡನ ಆಸೆ ಈಡೇರಿಸುವುದು ಹೆಂಡತಿಯಾದವಳ ಧರ್ಮ. ನಿಮ್ಮ ಆಸೆಯಂತೆ ಅಷ್ಟೇ ಆಗ್ಲಿ. ಬೇಡವಾ ನೋಡಿ, ಬೇಡ ಅಂತಾರೆ, ನಿಮ್ಗೆ ಆಯಾಸ ಆಗುತ್ತೆ ಬೇಡ ಅಂತಿದ್ದಾರೆ ಅವರು.
ಬಾಚಲುವೆ ನೀ ಕರೆದೇ ನಾ ಬರುವೆ.
ಬಾಚಲುವೆ ಲಲ್ಲೊಲವೇ ನೀ ಕರೆದೇ ಬರುವೆ. ನನ್ನಲ್ಲಿ ನೀನಾಗಿ ನಿನ್ನಲ್ಲಿ ನಾನಾಗಿ ಒಂದಾಗಿ ಹಾಡೋಣ ಬಾ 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 ಬಾ. ಓ ಬಾಚಲುವೆ ಲಲ್ಲೊಲವೇ ನೀ ಕರೆದೇ ನಾ ಬರುವೆ. ಚೆಲುವು ನಿನ್ನಲ್ಲಿ ಮನವು ಚಲ್ಲಿ ಹೃದಯ ಕೂಗಿದೆ, ಒಲವು ಮೈ ಮೆರೆಸಿ ಗೆಲುವು ತಾಗರಿಸಿ ಬರವ ಕರೆದಿದೆ. ಚೆಲುವು ನಿನ್ನಲ್ಲಿ ಮನವು ಚಲ್ಲಿ ಹೃದಯ ಕೂಗಿದೆ, ಚೆಲುವು ಮೈ ಮೆರೆಸಿ ಗೆಲುವು ತಾಗರಿಸಿ ಹೃದಯ ಕೂಗಿದೆ. ಹೃದಯ ಬಡಿತ ನೀನಾಗಿ ಲೊಲ್ಲಗು ಚಿರುಲೊಲ್ಲಾಗಿ ಬಾ ಬಾಚಲುವೆ ಲಲ್ಲೊಲವೇ ನೀ ಕರೆದೇ ಬರುವೆ.
ಆ ಓ ಆ ಓ.
ಪ್ರೀತಿ ನಿನ್ನಲ್ಲಿ ಪ್ರೇಮವು ಚೆಲ್ಲಿ ಹೃದಯ ಕೂಗಿದೆ. ಗೆಲುವು ರುಚಿ ಗೆಲುವು ತಾರುಚಿ ಹೃದಯ ಕರಗಿದೆ. ಹೃದಯ ಬಡಿತ ನೀನಾಗಿ ಎಲ್ಲವೂ ಸಿಗುವಂತಾಗಿ.
ಹೃದಯ ಬಡಿತ ನೀನಾಗಿ ಲಲ್ಲಗುಸಿರೆ ಲೊಲ್ಲಾಗಿ ಬಾ ಬಾಚಲುವೆ ಲಲ್ಲುದವೇ ನೀ ಕರಗಿ ಲಬರುವಿ.
ನಾಚಲುವ ನಲ್ಲುಲುವ
ಲಾ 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 ಲಾ. ಕುಡಿಯುವುದೇ ನನ್ನ ಬಿಸ್ನೆಸ್, ಆದರೆ ನಾಯಕಿ ದುಡಿಯುವುದೇ ನನ್ನ ವಿಘ್ನೇಶ್. ಕುಡಿಯುವುದೇ ನನ್ನ ಬಿಸ್ನೆಸ್, ಆದರೆ ನಾಯಕಿ ಕುಡಿಯುವುದೇ ನನ್ನ ವಿಘ್ನೇಶ್. ಬಡವರಿಗೆಲ್ಲ ಸೇವಕ ಹುಡುಗರು.
ಎತ್ತವರಿಗಿಂತ ಮೆಗಿಲಾದ ನನ್ನ ಅತ್ತೆ ಅಣ್ಣ ಅಣ್ಣ ಅತ್ತಿಗೆಗೆ ನಮಸ್ಕಾರ.
ಪ್ರಕಾಶ್, ಏನಿದು ನಿನ್ನ ಅವಸ್ಥೆ? ಹೊತ್ತಿಗೆ ಸರಿಯಾಗಿ ಮನೆಗೆ ಬರದೆ, ಹೊತ್ತಿಗೆ ಸರಿಯಾಗಿ ಊಟನೂ ಮಾಡದೆ, ಮನೆಯಲ್ಲಿ ನಿನಗಾಗಿ ದಾರಿ ಕಾಯುತ್ತಾರೆ ಎನ್ನುವ ಪರಿಜ್ಞಾನವಾದರೂ ಬೇಡವೇನೋ ನಿನಗೆ?
ಅಣ್ಣ, ನನಗಾಗಿ ಯಾರು ಕಾಯಬೇಡಿ. ಹೊತ್ತಿನ ಸರಿಯಾಗಿ ಊಟ ಮಾಡುವುದು ಗೊತ್ತು, ಈ ಸಮಾಜದಲ್ಲಿ ಹೇಗೆ ಬದುಕಬೇಕೆನ್ನುವುದು ಗೊತ್ತಿದೆ ನನಗೆ.
ಪ್ರಕಾಶ್, ನೀನೊಬ್ಬ ವಿದ್ಯಾವಂತನಾಗಿ ಅವಿದ್ಯಾವಂತರಿಗೆ ತಿದ್ದಿ ಬುದ್ಧಿ ಹೇಳುವುದನ್ನೇ ಬಿಟ್ಟು ಈ ರೀತಿ ಕೈಯಲ್ಲಿ ಕೆಲಸವಿಲ್ಲದೆ ಮನೆಯವರಿಗೂ ಸಹಾಯ ಮಾಡದೆ ನಿನ್ನ ಪಾಡಿಗೆ ನೀನು ಕುಡಿದು ಕಂಡ ಕಂಡಲ್ಲಿ ತಿರುಗಾಡುತ್ತಿದ್ದರೆ ಸಾಲ ಮಾಡಿಕೊಂಡು ಮರ್ಯಾದೆ ಕಳೆದುಕೊಳ್ಳುವುದು ಸರಿಯೇನು? ನಮ್ಮ ಮನೆತನದ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜಾಕಲು ನಿಂತಿರುವೆಯಲ್ಲ. ನೋಡು ಪ್ರಕಾಶ್, ದುಷ್ಟರ ಗೆಳೆತನ ಬಿಟ್ಟು ಬಿಡು, ಈ ಕುಡುಕರ ಸಂಘದಿಂದ ದೂರಾಗು. ಇಲ್ಲದವಾದರೆ ನೀನು ಈ ಜೀವನದಲ್ಲಿ ಮನುಷ್ಯನಾಗಲು ಸಾಧ್ಯವಿಲ್ಲ, ತಿಳಿದುಕೋ.
ಅಣ್ಣ, ನಿನ್ನ ಅಣ್ಣ ನಿನ್ನ ಉಪದೇಶದ ಮಾತುಗಳು ಕೇಳಿಕೊಳ್ಳುವಷ್ಟು ನನಗೆ ಸಮಯವಿಲ್ಲ. ನಾನೇನು ಚಿಕ್ಕ ಮಗುವಲ್ಲ, ದುಷ್ಟರ ಗೆಳೆತನ ಮಾಡಿ ದುಶ್ಚಟಗಳಿಗೆ ದಾಸನಾಗಲಿಕ್ಕೆ. ನಾನು ಕುಡಿಯುವುದಕ್ಕೂ ಬಲವಾದ ಕಾರಣವಿದೆ ಅಷ್ಟೇ. ಸಮಯ ಬಂದಾಗ ಅದನ್ನು ನಾನೇ ನಿಮಗೆ ತಿಳಿಸುತ್ತೇನೆ. ನನಗೆ ಮಾತಿಗೊಮ್ಮೆ ಅವಮಾನಿಸಿದರೆ ಬವಣೆ ಬಿಡಬೇಕಾಗುತ್ತದೆ.
ಪ್ರಕಾಶ್, ಇಲ್ಲಿಯವರೆಗೂ ನೀನೆಷ್ಟೇ ಸಾಲ ಸೂಲ ಮಾಡಿದರೂ ರಕ್ತ ಬರಿಸಿ ದುಡಿದು ಹಣದಿಂದ ಸಾಲ ಕಟ್ಟಿದ್ದಕ್ಕೆ ನನಗೆ ಬವಣೆ ಪಡುವೆ ಎನ್ನುವಿಯಾ? ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದು ನನ್ನ ಕರ್ಮದ ಫಲ ಅಂದುಕೊಳ್ಳದೆ ನೀನು ಇಂದಿಲ್ಲ ನಾಳೆ ಸರಿ ಹೋಗುತ್ತೀಯಾ ಅಂತ ನಿನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿದರೂ ಮತ್ತೆ ನೀನು ನನಗೆ ಬವಣೆಯ ಬಗ್ಗೆ ನೀತಿ ಪಾಠ ಹೇಳುವೆಯೇನಪ್ಪ? ನೋಡು ಪ್ರಕಾಶ್, ನೀನು ಹೊಲದಲ್ಲಿ ಕೆಲಸ ಮಾಡಿಕೊಂಡಿದ್ದರೂ ಹೊಲದಲ್ಲಿ ಕೆಲಸ ಮಾಡಿಕೊಂಡಿರದಿದ್ದರೂ ಚಿಂತೆ ಇಲ್ಲ, ಮನೆಗೆ ದುಡಿದು ತಂದಾಕದಿದ್ದರೂ ಪರವಾಗಿಲ್ಲ. ಆದರೆ ಈ ರೀತಿ ಕುಡಿದು ಇಸ್ಪೆಟ್ಟಾಡುತ್ತಾ ಸಾಲ ಮಾಡಿಕೊಂಡು ಸಾಲಗಾರರು ಮತ್ತೊಮ್ಮೆ ಮನೆಯ ಬಾಗಿಲಿಗೆ ಬರುವಂತೆ ಮಾಡಬೇಡಪ್ಪ. ಇದ ಇದೇ ನೀನು ಇದನ್ನೇ ಮುಂದುವರಿಸಿಕೊಂಡು ಹೋದರೆ ಮುಂದೊಂದು ದಿನ ನೀನು ಭೀಕರ ಪರಿಣಾಮ ಎದುರಿಸಬೇಕಾಗುತ್ತದೆ, ತಿಳಿದು ನೋಡು.
ಪ್ರಕಾಶ, ನೀನೇನು ಚಿಕ್ಕವನಲ್ಲಪ್ಪ. ನಿಮ್ಮಣ್ಣನವರು ಯಾಕೆ ಹೇಳ್ತಿದಾರಂತೆ ಅರ್ಥ ಮಾಡ್ಕೋ. ಅವ್ರು ಹೇಳೋದು ನಿನ್ನ ಒಳ್ಳೇದಕ್ಕೆ. ಯಾಕೋ ಯಾಕೋ ಈ ರೀತಿ ನಮ್ಮ ಹೊಟ್ಟೆ ಉರಿಸ್ತಾ ಇದ್ದೀರಾ? ಹೊಟ್ಟೆ ತುಂಬ ಊಟ ಮಾಡಿ ಕೆಲಸ ಮಾಡಿ ದುಡ್ಕೊಂಡು ತಿನ್ನೋದನ್ನು ಬಿಟ್ಟು ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿದು ಕುಡಿದು ಯಾಕ್ರೆ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋತಾ ಇದ್ದೀರಾ? ನೋಡು, ಪ್ರಶಾಂತನಂತೆ ನೀನು ಓದಿನ ಕಡೆ ಗಮನ ಕೊಟ್ಟಿದ್ರೆ ನೀನು ಕೂಡ ದೊಡ್ಡ ವಿದ್ಯಾವಂತನಾಗಿ ಸಮಾಜದಲ್ಲಿ ನಿನಗೂ ಸ್ಥಾನ ಮಾನ ಮರ್ಯಾದೆ ಅನ್ನೋದು ನಿನಗೂ ಸಿಕ್ತಿತ್ತು. ಆದ್ರೆ ಈ ವಿದ್ಯೆ ನನಗೆ ತಲೆಗೆ ಹತ್ಲಿಲ್ಲ ಅಂತ ಇಂಥ ದುಶ್ಚಟಗಳಿಗೆ ದಾಸನಾಗಿದೆಯಲ್ಲ, ಅದು ನೀನು ನಿನ್ನ ಕೈಯಾರೆ ಮಾಡ್ಕೊಂಡಿರುವ ತಪ್ಪು.
ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ರೆ ನಿನ್ನ ಕೈ ಹಿಡಿಯೋರು ಯಾರು ಇಲ್ಲ ಪ್ರಕಾಶ, ಯಾರು ಇಲ್ಲ.
ಆಯ್ತಾ ಮಹಾತಾಯಿ ನಿನ್ನ ಬೋಧನೆ? ನನಗೆ ಯಾರು ಏನು ಹೇಳಬೇಕಾಗಿಲ್ಲ.
ಪ್ರಕಾಶ,
ಅಣ್ಣ ಅತ್ತಿಗೆ ಎಂದು ಸಲಿಗೆ ಕೊಟ್ಟರೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆ. ನಾನು ಮನೆಗೆ ಬಂದಾಗಲೆಲ್ಲ ನೀವು ಅವಮಾನಿಸುವುದು ನಿಮಗೆ ಅಭ್ಯಾಸವಾದಂತೆ ಕಾಣುತ್ತಿದೆ.
ಪ್ರಕಾಶ,
ನಿನಗೂ ನಿನ್ನ ಗಂಡನಿಗೂ ನಾನು ಈ ಮನೆಗೆ ಬರುವುದು ಇಷ್ಟವಿಲ್ಲವೆಂದು ಕಾಣುತ್ತಿದೆ. ಯಾವನಿಗೆ ಯಾವನಿಗೆ ಬೇಕು ಈ ಮನೆ?
ಪ್ರಕಾಶ, ಹಾಗೆಲ್ಲ ಮಾತಾಡ್ಬೇಡ, ಬಾರೋ, ಏ ನಿಂತ್ಕೊಳ್ಳೋ. ರೀ, ನೀವಾದ್ರೂ ಹೇಳ್ರಿ, ಹೋಗಿ ಕರ್ಕೊಂಡ್ ಬನ್ನಿ, ಅವನಿಗೆ ಹೋಗ್ಬೇಡ ಅಂತ ನೀವಾದ್ರೂ ತಡೀರಿ ಅವನಿಗೆ.
ಸುವರ್ಣ, ಇದೇನು ಹೊಸದಾಗಿ ನಡೆಯುತ್ತದೆಯೇನೋ ಈ ನಮ್ಮ ಮನೆಯಲ್ಲಿ? ಅವನು ಅದೆಂದು ಕುಡಿತದ ಕುಡಿತದ ಚಟಕ್ಕೆ ದಾಸನಾಗಿದ್ದನು. ಅಲ್ಲಿ ಇಲ್ಲಿ ಸಾಲ ಮಾಡಿಕೊಂಡು ಇಸ್ಪೆಟ್ ಆಡುತ್ತಾ ಮೂರು ನಾಲ್ಕು ದಿನಗಟ್ಟಲೆ ಮನೆಗೆ ಬರುವುದನ್ನು ನಿಲ್ಲಿಸಿದನು. ಅಂದಿನಿಂದ ಇದೆಲ್ಲ ಅವನಿಗೆ ಮಾಮೂಲಿಯಾಗಿ ಬಿಟ್ಟಿದೆ. ಅವನೆಲ್ಲಿಗೆ ಹೋಗುತ್ತಾನೆ? ಒಳ್ಳೆ ನಾಳೆ ಬಂದೇ ಬರುತ್ತಾನೆ, ನಡಿ ಊಟ ಮಾಡೋಣ.
ಹಾಗಲ್ಲ ರೀ.
ನೋಡು ಸುವರ್ಣ, ಅವನು ನಿನಗೆ ಮೈದುನನಾಗುವುದಕ್ಕಿಂತ ಮೊದಲೇ ನನ್ನ ತಮ್ಮನೆನ್ನುವುದು ನೀನು ಮರೆಯಬೇಡ. ಸುವರ್ಣ, ಅವನ ಬಗ್ಗೆ ಜಾಸ್ತಿ ಚಿಂತಿಸಿ ನಿನ್ನ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ. ನಡೆ ಹೋಗೋಣ. ಇರಲಿ, ಇದೇ ನಿನ್ನ ಮೈದುನನ ಬೇಸರದಲ್ಲಿ ಒಂದು ಸುಂದರವಾದ ಗೀತೆಯನ್ನಾದರೂ ಹಾಡಬಾರದೆ?
ಸಂಜೆಯ ಹಿತವಾದ ತಲ್ಗಾಡಿಯೇ, ನಲ್ಲಯ ಮೃದುವಾದ ಬಿಗಿ ಅತ್ತಿಗೆ. ಸಂಜೆಯ ಹಿತವಾದ ತಲ್ಗಾಡಿಯೇ, ನಲ್ಲಯ ಮೃದುವಾದ ಬಿಗಿ ಅತ್ತಿಗೆ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಓ
ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲನ ಮೃದುವಾದ ಬಿಗಿಯೊತ್ತಿಗೆ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲನ ಮೃದುವಾದ ಬಿಗಿಯೊತ್ತಿಗೆ. ಹಿತವಾಗಿ ಸಾಗಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸಾಗಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳಲ್ಲ ನವಚೇತನ, ಬಾಳಲ್ಲ ನವಚೇತನ, ಬಾಳಲ್ಲ ನವಚೇತನ, ಬಾಳಲ್ಲ ನವಚೇತನ.
ಸಂಜೆಯ ಹಿತವಾದ ತಲ್ಗಾಡಿಗೆ, ನಲ್ಲೆಯ ಮೃದುವಾದ ಬಿಗಿ ಅಪ್ಪುಗೆ.
ನಿನಗೆ ತೋಳು ಮನಸ್ಸಿರುವಾಗ ಹೃದಯ ಬಡಿತ ಕೇಳುವಾಸೆ, ನಿನಗೆ ತೋಳು ಮನಸ್ಸಿರುವಾಗ ಹೃದಯ ಬಡಿತ ಕೇಳುವಾಸೆ. ಈ ಪುಟ್ಟ ಕಣ್ಣಿನಲ್ಲಿ ನಿನ್ನ ಬಿಂಬ ನೋಡುವಾಸೆ, ಈ ಪುಟ್ಟ ಕಣ್ಣಿನಲ್ಲಿ ನಿನ್ನ ಬಿಂಬ ನೋಡುವಾಸೆ. ಬಾಬಾರ ಬಾ ಪ್ರಿಯತಮ, ಬಾಬಾರ ಬಾ ಪ್ರಿಯತಮ, ಬಾಬಾರ ಬಾ ಪ್ರಿಯತಮ, ಬಾಬಾರ ಬಾ ಪ್ರಿಯತಮ.
ಸಂಜೆಯ ಹಿತವಾದ ತಲ್ಗಾಡಿಗೆ, ನಲ್ಲೆಯ ಮೃದುವಾದ ಬಿಗಿಗಟ್ಟಿಗೆ. ಸಂಜೆಯ ಹಿತವಾದ ತಲ್ಗಾಡಿಗೆ, ನಲ್ಲೆಯ ಮೃದುವಾದ ಬಿಗಿ ಅಟ್ಟಿಗೆ.
ನದಿಯು ಕಡಲು ಕೂಡುವಾಸೆ, ಕಡಲು ಮೋಡ ಸೇರುವಾಸೆ. ನದಿಯು ಕಡಲು ಕೂಡುವಾಸೆ, ಕಡಲು ಮೋಡ ಸೇರುವಾಸೆ. ಮೋಡಗಿರಿಯು ಚುಂಬಿಸುವಾಸೆ, ತುಂಬಿ ಮಧು ಗೈರುವಾಸೆ. ಮೋಡಗಿರಿಯು ಚುಂಬಿಸುವಾಸೆ, ತುಂಬಿ ಮಧುವ ಗೈರುವಾಸೆ. ಬಾಬಾ ರೇ ಬಾ ಪ್ರಿಯತಮೇ, ಬಾಬಾ ರೇ ಬಾ ಪ್ರಿಯತಮೇ, ಬಾಬಾ ರೇ ಬಾ ಪ್ರಿಯತಮೇ, ಬಾಬಾ ರೇ ಬಾ ಪ್ರಿಯತಮೇ. ಓ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ರೀ, ಈಗ್ಲಾದ್ರೂ ಸಮಾಧಾನ ಆಯ್ತಾ? ಏನ್ ಇನ್ನೊಂದು ಹಾಡೇ ಬಿಡೋಣ? ಆಹಾ, ನೋಡಿ, ಈ ನಿಮ್ಮ ಶುಭ ಶಕುನದ ಅದಕ್ಕೆ ಗಾಳಿ ಬೀಸ್ತಾ ಇದೆ. ಬನ್ನಿ, ಇದೇ ಸಮಯಕ್ಕೆ ತೋಟಕ್ಕೆ ಹೋಗಿ ಹೊಲದಲ್ಲಿರೋ ಕೆಲಸ ಎಲ್ಲ ಮಾಡೋಣಂತೆ.